ಜಗದ ನೀತಿ ಬದಲಾಗಲೇ ಇಲ್ಲ ಭೀಮರಾಯ ಕೇಳೋ, ಬಿತ್ತಿ ಬೆಳೆದ ಫಲ ಇನ್ನೂ ನಿನ್ನ ಕೊಡಲಿಗೆ ದಕ್ಕಲಿಲ್ಲೋ.
ಹಟ್ಟಿ ಜೆಸ್ಕಾಂ ಅಧಿಕಾರಿ ಅಮಾನತಿಗೆ ಒತ್ತಾಯಿಸಿ ಪ್ರತಿಭಟನಾ ಧರಣಿ. ಹಟ್ಟಿ ಜೆಸ್ಕಾಂ ಕಚೇರಿ ಮುಂದೆ ಶ್ರೀ ಭಗೀರಥ ಮಹರ್ಷಿ ಜಯಂತಿ ದಿನದಂದು ಭಗೀರಥರಿಗೆ ಅವಮಾನ ಮಾಡಿದ ಹಟ್ಟಿ ಜೆಸ್ಕಾಂ ಅಧಿಕಾರಿಯನ್ನ ಅಮಾನತು ಮಾಡಬೇಕೆಂದು ಒತ್ತಾಯಿಸಿ ಭಗೀರಥ ಉಪ್ಪಾರ ಸಮಾಜ, ವಿವಿಧ ಪ್ರಗತಿಪರ ಸಂಘಟನೆಗಳು ಮತ್ತು ಎಲ್ಲ ಸಮಾಜದ ಮುಖಂಡರು ಜಾತಿ ಭೇದ ಮರೆತು ಸರ್ಕಾರದ ಆದೇಶವನ್ನ ಧಿಕ್ಕರಿಸಿ ಕರ್ತವ್ಯ ಲೋಪ ಎಸಗಿ ದುರಹಂಕಾರದ ಹೇಳಿಕೆ ನೀಡಿರುವ ಹಟ್ಟಿ ಜೆಸ್ಕಾಂ ಅಧಿಕಾರಿಯನ್ನ ಅಮಾನತು ಮಾಡುವವರೆಗೆ ಧರಣಿ ಕೈಬಿಡುವುದಿಲ್ಲವೆಂದು.
ಭಗೀರಥ ಸಮಾಜಕ್ಕೆ, ಭಗೀರಥ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು. ನ್ಯಾಯ ಬೇಕು.
ಭಗೀರಥರಿಗೆ ಅವಮಾನ ಮಾಡಿದ ಜೆಸ್ಕಾಂ ಅಧಿಕಾರಿಯನ್ನು ಅಮಾನತು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಭ್ರಷ್ಟ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಹಟ್ಟಿ ಜೆಸ್ಕಾಂ ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಭಗೀರಥರಿಗೆ ಅವಮಾನ ಮಾಡಿದ ಹಟ್ಟಿ ಜೆಸ್ಕಾಂ ಅಧಿಕಾರಿಯನ್ನು ಕೂಡಲೇ ಅಮಾನತು ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಜೈ ಭಗೀರಥ.
ಜೈ ಭಗೀರಥ.
ಜೈ ಭಗೀರಥ.
ಜೈ ಭಗೀರಥ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.